Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತು ಮನಿ ಸೇವಿಂಗ್ ಟಾಪಿಕ್ ಬಗ್ಗೆ ಹೇಳೋಣ ಅಂತ ನನಗೆ ಗೊತ್ತಿರ್ತಕ್ಕಂತಹ ಇನ್ನೊಂದು ಟಿಪ್ಸ್ ಬಂದು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಿಮ್ಗೊಂದು ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್ ನೋಡಿ, ಇದು ನಮ್ಮ ಮನೆ ಹತ್ರ ಬೋರ್ವೆಲ್ ಹಾಕೋದಕ್ಕೆ ಮನೆ ಓನರ್ ಬಂದು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಓಪನ್ ಎಲ್ಲ ಮಾಡಿಬಿಟ್ಟು ನೇನು ಒಂದೇ ದಿವಸದಲ್ಲಿ ಇಲ್ಲಿ ಇರ್ತಕ್ಕಂಥ ಕಾಂಪೌಂಡೆಲ್ಲ ಒಡೆದಾಕಿ ನೀಟಾಗಿ ಅದನ್ನು ಬೋರ್ವೆಲ್ಗೆ ಏನೇನು ಮಾಡಬೇಕು ವ್ಯವಸ್ಥೆ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಯಾಕಂದರೆ ನೀರಿಗೆ ತುಂಬ ಕಷ್ಟ ಆಗಿಬಿಟ್ಟಿದೆ ಈಗ. ಅಲ್ಲಿ ಅದರಲ್ಲಿರ್ತಕ್ಕಂಥ ಕಾಂಪೌಂಡ್ ಒಡೆದಾಕಿರ್ತಕ್ಕಂತಹ ಎಲ್ಲ ಈ ಸಿಮೆಂಟ್ ಸೈಡು ಮತ್ತು ಕಲ್ಲು ಇಟ್ಟಿಗೆಗಳನ್ನ ಈ ಕಡೆ ಸೈಡ್ ಹಾಕ್ಬಿಟ್ಟಿದ್ದಾರೆ. ನೆಕ್ಸ್ಟು ಇನ್ನೊಂದು 3 ಡೇಸ್ 4 ಡೇಸ್ವರೆಗೂ ಶಬ್ದ ಇದ್ದೇ ಇರುತ್ತೆ. ಬೋರ್ವೆಲ್ದು ಬಂದು ಅದು ಇಳಿಸೋವಾಗ, ಮಿಷಿನ್ ತೊಗೊಂಬಂದು ಇಳಿಸೋವಾಗ ಶಬ್ದ ಇದ್ದೇ ಇರುತ್ತೆ. ಯಾಕಂದರೆ ನೀರಿಗೆ ತುಂಬ ಕಷ್ಟ ಆಗ್ತಾಯಿದೆ ನಮ್ಮ ಬಿಲ್ಡಿಂಗಲ್ಲಿ, ಅದಕ್ಕೆ ಅವರು ರೆಡಿ ಮಾಡ್ತಾಯಿದ್ದಾರೆ. ಫ್ರೆಂಡ್ಸ್, ಇವಾಗ ಇದನ್ನು ತೋರಿಸ್ತೀನಿ ನೋಡಿ. ಇದು ಬಂದು ದೊಡ್ಡ ತುಳಸಿ ಅಂತಾರೆ. ಈ ದೊಡ್ಡ ತುಳಸಿನ ಒಂದು ಎಲೆ ಕಿತ್ಕೊಂಡು ನೀವು ಸ್ಮೆಲ್ ಮಾಡಿ ನೋಡಿ, ಇದು ಎಷ್ಟು ಅಮೇಝಿಂಗಾಗಿ ಸೂಪರಾಗಿ ಸ್ಮೆಲ್ ಕೊಡುತ್ತೆ ಗೊತ್ತಾ ಫ್ರೆಂಡ್ಸ್. ಇದು ಹೇಳಿದ್ರೆ ನೀವು ನಿಜ ಅನ್ಕೋತೀರೋ ಸುಳ್ಳು ಅನ್ಕೊತೀರೋ ಅದು ನಿಮಗೆ ಬಿಟ್ಟಿದ್ದು. ಈ ಸ್ಮೆಲ್ಲಿಂದ ನಮ್ಮ ಬ್ರೈನ್ ಬಂದು ಫ್ರೆಶ್ನೆಸ್ ಆಗಿ ನಾವು ಏನೇ ಒಂದು ಕೆಲಸ ಮಾಡಿದ್ರೂ ಏಕಾಗ್ರತೆಯನ್ನು ಹುಟ್ಟಿಸುತ್ತೆ. ಮತ್ತು ಮನಿ ಸೇವಿಂಗ್ ಮಾಡೋದಕ್ಕೆ ಪ್ರತಿನಿತ್ಯ ಈ ಎಲೆನ ನೀವು ಸ್ಮೆಲ್ ಮಾಡೋದ್ರಿಂದ ಆಟೋಮೆಟಿಕ್ಕಾಗಿ ನೀವು ಮನಿ ಸೇವಿಂಗ್ ಬಂದು ಮಾಡೋದಕ್ಕೆ ನೀವು ಮನಸ್ಸಲ್ಲಿ ಅಂದ್ಕೊಂಡ್ರೆ ಸಾಕು, ಆ ಬ್ರೈನಲ್ಲಿ ನೈಟ್ರಿಕ್ ಆಸಿಡ್ ರಿಲೀಸ್ ಆಗುತ್ತಂತೆ. ಮತ್ತು ಇದನ್ನು ತೋರಿಸ್ತಾ ಇದ್ದೀನಿ ಏನು ಅಂತ ನೀವು ಗೆಸ್ ಮಾಡ್ತಾ ಇದ್ದೀರಾ. ಏನಿದು ಐಸ್ ವಾಟ್ರ್ ಥರ ಇದೆ, ಐಸ್ ವಾಟ್ರನ್ನ ತೋರಿಸ್ತಾ ಇದ್ದಾರಲ್ವಾ, ಇದರಿಂದ ನಾವು ಹೇಗೆ ಮನಿ ಸೇವಿಂಗ್ ಮಾಡೋದು ಅಂತ ಥಿಂಕ್ ಮಾಡ್ತಾ ಇದ್ದೀರಾ. ಇದು ನೀವು ನಂಬ್ತಿರೋ ಬಿಡ್ತಿರೋ ಅದು ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಆದರೆ ಇದು ನಿಜಾನೇ. ಈ ಐಸ್ ವಾಟರ್ ಅಂದರೆ ಒಂದು ಸ್ವಲ್ಪ ಐಸ್ ಕ್ಯೂಬ್ ಐಸ್ ಕಟ್ಟಿರಬೇಕು. ಈ ನೀರನ್ನು ತೆಗೆದು ನೀವು ಮಲ್ಕೊಂಡು ಅದು ಇದು ಯಾವಾಗ ಬೇಕಾದರೂ ಮಾಡ್ಬೋದು, ಬೆಳಗ್ಗೆ ಮಧ್ಯಾಹ್ನ ಸಂಜೆ ಅಂತ ಏನೂ ಇಲ್ಲ. ನೀವು ಬೇಕಾದರೆ ಆಯುರ್ವೇದಿಕ್ ಬುಕ್ಕಲ್ಲಿ ಕೂಡ ನೀವು ಪರಿಶೀಲನೆ ಮಾಡಬಹುದು. ನೀವು ಮಲ್ಕೊಂಡಿರ್ಬೇಕಾದ್ರೆ ನಿಮ್ಮ ಹೊಟ್ಟೆ ಭಾಗ ಇದೆ ಅಲ್ವಾ, ನಿಮ್ಮ ಹೊಟ್ಟೆ ಭಾಗ ಇವಾಗ ನಾವು ಚಪಾತಿ ರೋಲ್, ಇವಾಗ ನಾವು ಚಪಾತಿ ಮಾಡೋದಕ್ಕೆ ಯಾವ ಥರ ನಾವು ಲಟ್ಟಣಿಗೆನ ಹಿಂಗೆ ತಿರುಗಿಸ್ತೀವಿ, ಆ ಥರ ನಾವು ಮಲ್ಕೊಂಡು ನಮ್ಮ ಹೊಟ್ಟೆಯ ಮೇಲೆ ಇದು ಲಟ್ಟಣಿಗೆ ಥರ ಕೆಳಗಿಂದ ಭಾಗಕ್ಕೆ ಮತ್ತು ಮೇಲ್ಗಡೆಯಿಂದ ಭಾಗಕ್ಕೆ ನೀವು ಮಾಡ್ತಾ ಬಂದಾಗ ಪ್ರತಿನಿತ್ಯ ನೀವು ಒಂದು ಕೆಲಸ ಮಾಡಿ, ನೀವು ಮಧ್ಯಾಹ್ನ ಟೈಮಲ್ಲಿ ಮಾಡಿ, ಯಾಕಂದರೆ ಬೆಳಗ್ಗೆ ಟೈಮಲ್ಲಿ ಆಗೋದಿಲ್ಲ, ರಾತ್ರಿ ವೇಳೆ ಇನ್ನು ಕೋಲ್ಡ್ ಆಗಿಬಿಡುತ್ತೆ. ನೀವು ಮಧ್ಯಾಹ್ನ ಟೈಮಲ್ಲಿ ನಿಮ್ಮ ಹೊಟ್ಟೆ ಬಂದು ಸ್ಟಮಕ್ ಬಂದು ಹೆಂಗಿರಬೇಕು ಅಂದರೆ ನೀವು ಬಟ್ಟೆ ಮೇಲೆ ಮಾಡೋಂಗಿಲ್ಲ, ನಿಮ್ಮ ಹೊಟ್ಟೆ ಮೇಲೆ ಕ್ಲೀನಾಗಿ ಇಲ್ಲಿ ನಾವು ಲಟ್ಟಣಿಗೆನ ನಾವು ಚಪಾತಿಗೆ ಯಾವ ಥರ ಕೆಳಗಡೆ ಮತ್ತು ಮೇಲ್ಗಡೆ ಹಿಂಗೆ ತಿರುಗಿಸ್ತೀವಿ, ಈ ಥರ ಮಾಡೋದ್ರಿಂದ ನಮ್ಮ ರೈಟ್ ಸೈಡಲ್ಲಿರ್ತಕ್ಕಂತಹ ಬ್ರೈನ್ ಬಂದು ಒಳಗಡೆ ಹೆವಿಯಾಗಿ ಆ್ಯಕ್ಟಿವ್ ಬಂದು ಆಗುತ್ತೆ. ರಕ್ತ ಪರಿಚಲನೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ನಿಮ್ಗೊಂದು ವಿಷಯ ಗೊತ್ತಾ, ಹೊಟ್ಟೆ ಬೊಜ್ಜು ಕೂಡ ಕರಗುತ್ತೆ ಅಂತೆ. ಇದು ನಿಜಾನೇ. ನಿಮಗೆ ಡೌಟ್ ಇತ್ತು ಅಂದರೆ ನೀವು ಆಯುರ್ವೇದಿಕ್ ಬುಕ್ಕಲ್ಲಿ ನೀವು ಚೆಕ್ ಮಾಡಬಹುದು. ನೆಕ್ಸ್ಟ್ ಈ ಬೂಸ್ಟು ಫ್ರೆಂಡ್ಸ್, ಈ ಬೂಸ್ಟ್ ಬಂದು ನಾನು ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಎಲ್ಲ ನಾನು ಮಾಡ್ತಾಯಿಲ್ಲ, ನೀವು ಆ ಥರ ತಿಳ್ಕೊಂಬಿಡ್ಬೇಡಿ. ಈ ಬೂಸ್ಟನ್ನು ಬಂದು ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಯೋದಕ್ಕಿಂತ ನೀವು ಊಟ ಎಲ್ಲ ಆದಮೇಲೆ ನೀವು ಕುತ್ಕೊಂಡಿರ್ತೀರಲ್ಲ ಫ್ರೀಯಾಗಿ, ಆವಾಗ ಈ ಪ್ಯಾಕೆಟ್ ಓಪನ್ ಮಾಡ್ಕೊಂಡು ತಿಂದು ನೋಡಿ, ನಮಗೆ ಗೊತ್ತಿಲ್ದಿರೋ ಒಂದು ನಮ್ಮ ಬ್ರೈನಲ್ಲಿ ಒಂದು ಖುಷಿ ಆ್ಯಸಿಡ್ ರಿಲೀಸ್ ಆಗುತ್ತೆ. ಅಂದರೆ ಹ್ಯಾಪಿ ಆ್ಯಸಿಡ್ ಅಂತಾರೆ ಅದನ್ನು, ಅದು ರಿಲೀಸ್ ಆಗುತ್ತೆ. ಅದರಿಂದ ಕೂಡ ಏಕಾಗ್ರತೆ ಹುಟ್ಟುತ್ತೆ. ನಾನು ಹೇಳ್ತಾ ಇರ್ತಕ್ಕಂಥದ್ದೆಲ್ಲ ನಿಜ ನಿಜಾನೇ, ನಂಬೋರು ನಂಬಿ, ಆದರೆ ಸತ್ಯ ಇದೆ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ನೀವೇ ನನಗೆ ಕಮೆಂಟ್ಸಲ್ಲಿ ತಿಳಿಸ್ತೀರಾ. ನೆಕ್ಸ್ಟ್ ಇವೆರಡು ನಾವು ಇದನ್ನು ಫಾಲೋ ಮಾಡ್ಕೊಂಡು ಬರ್ತಾಯಿರಿ, ಹೊಟ್ಟೆ ಬೊಜ್ಜು ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಬಂದು ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ ನೋಡಿ, 100ಗೆ 200% ನಾನು ಗ್ಯಾರಂಟಿ ಕೊಡ್ತೀನಿ. ನೀವು ಮನಿ ಸೇವಿಂಗ್ ಮಾಡಬೇಕು ಅಂದ್ಕೊತಾ ಇರೋರಿಗೆಲ್ಲ ಆಗ್ತಾನೇ ಇರೋದಿಲ್ಲ, ಏನಾದರೂ ಒಂದು ಅಡ್ಡ ತಡೆ ಬರುತ್ತೆ. ಬಟ್ ಇದನ್ನು ನೀವು ಮಾಡ್ಕೊಂಡು ಬರ್ತಾಯಿರಿ, ನಿಮ್ಮನ್ನೇ ಮೀರಿ ನೀವು ದುಡ್ಡನ್ನು ಸೇರಿಸೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next.